A N M R ನ್ಯೂಸ್ಗೆ ಸ್ವಾಗತ. ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ಸಮಸ್ತ ಜನತೆಗೆ ಸ್ವಾತಂತ್ರ್ಯೋತ್ಸವ ಮತ್ತು ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಲಾರಿ ಮಾಲೀಕರ ಸಂಘದಿಂದ ಸ್ವಾತಂತ್ರ್ಯ ದಿನಾಚರಣೆ. ಚಿಂತಾಮಣಿ ನಗರದ ಶ್ರೀರಾಮನಗರದಲ್ಲಿರುವ ಲಾರಿ ಮಾಲೀಕರ ಸಂಘದ ಕಚೇರಿಯಲ್ಲಿ ತಾಲೂಕು ಲಾರಿ ಮಾಲೀಕರ ಸಂಘದ ವತಿಯಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಸಂಘದ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಲಾರಿ ಮಾಲೀಕರು ಧ್ವಜಾರೋಹಣ ನೆರವೇರಿಸಿದರು. ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾದ ಕೆ ಜಿ ಎನ್ ಬಾಬು ಮಾತನಾಡಿ, ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ಭಾರತದ ದೇಶದಾದ್ಯಂತ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿರುವುದು ನಮ್ಮ ಹೆಮ್ಮೆ ಹಾಗೂ ದೇಶದ ಪ್ರ ದೇಶಭಕ್ತಿಯ ಪ್ರತೀಕವಾಗಿ ಇಡೀ ದೇಶವೇ ತ್ರಿವರ್ಣದ ಧ್ವಜದಿಂದ ಕಂಗೊಳಿಸುತ್ತದೆ. ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಕಳೆದ ಬಳಿಕ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ಕಾರಣ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನವನ್ನಾಗಿ ಆಚರಿಸಲು ನಿರ್ಧರಿಸಲಾಗಿತ್ತು ಎಂದ ಅವರು, ನಮ್ಮ ಸಂಘದ ವತಿಯಿಂದ ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಜಹೀರ್ ಅಹ್ಮದ್, ನಾಗರಾಜ್, ಅಶ್ವಥ್, ಶಫೀಕುದ್ದೀನ್, S K B Pasha, Tajmulla, Shami, Amjad, Khader Vali, Aziz Baig, Jam Jam Shabbir, Anwar, K S Tanveer, Dadapeer, D T S Moula ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಲವತ್ತೇಳು ನಲವತ್ತರಿಂದ ಎಪ್ಪತ್ತೆಂಟನೇ ವಾರ್ಷಿಕೋತ್ಸವ ಅಂಗವಾಗಿ ಮಾತಾಡ್ತಾ ಇದ್ದೀವಿ. ನಾವು ಅಸೋಸಿಯೇಷನ್, ಲಾರಿ ಅಸೋಸಿಯೇಷನ್ ಮಾಲೀಕರಿಂದ ಮಾತಾಡ್ತಾ ಇದ್ದೀವಿ.
ಸ್ವತಂತ್ರ ದಿನಾಚರಣೆ ಎಪ್ಪತ್ತೆಂಟನೆಯ ಸ್ವತಂತ್ರ ದಿನ ಅಂಗವಾಗಿ ನಮ್ಮ ಚಿಂತಾಮಣಿ ಲಾರಿ ತಾಲೂಕು ಮಾಲೀಕರ ಸಂಘ ಅಧ್ಯಕ್ಷರಿಂದ ನಾವು ಈ ಈ ಧ್ವಜಾರೋಹಣವನ್ನು ನಾವು ನಿರ್ವಹಿಸ್ತಾ ಇದ್ವಿ. ಇದು ನಾವು ಸುಮಾರು ಇಪ್ಪತ್ತೈದು ವರ್ ಮೂವತ್ತು ವರ್ಷದಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಮುಂದೆ ಮಾಡ್ತೀವಿ ಹಿಂಗೆ. ಇದು ನಮ್ಮದು ಸ್ವತಂತ್ರ ಹಕ್ಕು ನಮ್ಮದು. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇದುವರೆಗೂ ನಮ್ಮ ಅದು ಇದರಲ್ಲಿ ಪುಣ್ಯಗಳು ತುಂಬ ತುಂಬ ಜನರೆಲ್ಲ ಇದಾಗಿದ್ದಾರೆ. ಅದಕ್ಕೋಸ್ಕರ ನಾವು ಅದರ ಜ್ಞಾಪಕಕ್ಕೋಸ್ಕರ ನಾವು ಇದು ನಮ್ಮ ಹಕ್ಕು ನಾವು ನಾವು ಚಲಾಯಿಸ್ತಾ ಇದ್ದೀವಿ. ಇದು ಇರೋದು ನಮಗೆ ಎಪ್ಪತ್ತೆಂಟನೆಯ ವರ್ಷ.
ನಮ್ಮ ಸ್ವಾತಂತ್ರ್ಯ ದಿನಾಚರಣೆ ಎಪ್ಪತ್ತೆಂಟನೇ ಎಪ್ಪತ್ತೆಂಟನೆಯ ವಾರ್ಷಿಕೋತ್ಸವ. ಆ, ಇದರ ಅಂಗವಾಗಿ ನಮ್ಮ ಲಾರಿ ಚಿಂತಾಮಣಿ ಲಾರಿ ಮಾಲೀಕರ ಸಂಘದಿಂದ ನಾವು ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಧ್ವ ಧ್ವಜಾರೋಹಣ ಮಾಡ್ತಾ ಇದ್ದೀವಿ.
ಧ್ವಜಾರೋಹಣ.
ಆ,